ಸೇನಾ ಪಡೆಗಳ ಆಧುನೀಕರಣ ಮತ್ತು ಯುದ್ಧ ಸಾಮರ್ಥ್ಯ ಹೆಚ್ಚಿಸಲು ನಾಗ್ ಕ್ಷಿಪಣಿಗಳು, ಉಭಯಚರ ಯುದ್ಧ ಹಡಗುಗಳು ಮತ್ತು ಎಲೆಕ್ಟ್ರಾನಿಕ್ ಗುಪ್ತಚರ ಹಾಗೂ ಕಣ್ಗಾವಲು ವ್ಯವಸ್ಥೆಗಳು ಸೇರಿ 79,000 ಕೋಟಿ ರೂಪಾಯಿ ಮೌಲ್ಯದ ಶಸ್ತ್ರಾಸ್ತ್ರ ಮತ್ತು ಉಪಕರಣಗಳ ಖರೀದಿ ಪ್ರಸ್ತಾವನೆಗೆ ರಕ್ಷಣಾ ಸಚಿವಾಲಯ ಒಪ್ಪಿಗೆ ನೀಡಿದೆ. ಹಾಗಾದ್ರೆ ಅವು ಯಾವುದು, ಅದರಿಂದ ಭಾರತೀಯ ಸೇನೆಗೆ ಏನೆಲ್ಲ ಪ್ರಯೋಜನ, ಅವುಗಳ ಕುರಿತು ಇನ್ನಷ್ಟು ಮಾಹಿತಿ ಇಲ್ಲಿದೆ ನೋಡಿ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಧ್ಯಕ್ಷತೆಯಲ್ಲಿ ನಡೆದ ಟಿಎಸಿ ಸಭೆಯಲ್ಲಿ ಖರೀದಿ ಪ್ರಸ್ತಾವನೆಗೆ ಒಪ್ಪಿಗೆ ನೀಡಲಾಗಿದೆ. ಇದು ಆಪರೇಷನ್ ಸಿಂಧೂರ ಬಳಿಕ ಶಸ್ತ್ರಾಸ್ತ್ರ ಖರೀದಿಗೆ ತೆಗೆದುಕೊಂಡಿರುವ ಎರಡನೇ ಪ್ರಮುಖ ನಿರ್ಧಾರ ಆಗಿದ್ದು, ಆಗಸ್ಟ್ 5ರಂದು 67,000 ಕೋಟಿ ರೂಪಾಯಿ ಮೌಲ್ಯದ ಶಸ್ತ್ರಾಸ್ತ್ರ ಮತ್ತು ಉಪಕರಣಗಳ ಖರೀದಿಗೆ ಒಪ್ಪಿಗೆ ನೀಡಲಾಗಿತ್ತು. ಭಾರತೀಯ ಸೇನೆ ಭವಿಷ್ಯದ ಯುದ್ಧ ಸವಾಲುಗಳನ್ನು ಎದುರಿಸಲು ಸಿದ್ಧತೆ ನಡೆಸ್ತಾ ಇದ್ದು, ಭೈರವ ಕಮಾಂಡೋ ಎಂಬ ಹೊಸ ಕಮಾಂಡೋ ಪಡೆ ಮತ್ತು ರುದ್ರ ಬ್ರಿಗೇಡ್ ರಚಿಸಲಾಗ್ತಾ ಇದೆ. ಭೈರವ ಕಮಾಂಡೋ ಈಗ ಇರುವ ಘಾತಕ್ ಪ್ಲಟೂನ್ ಕಮಾಂಡೋಗಳು ಮತ್ತು ಸೇನೆಯ ಸ್ಪೆಷಲ್ ಫೋರ್ಸ್ ಪ್ಯಾರಾ ಕಮಾಂಡೋಗಳ ನಡುವಿನ ಅಂತರ ವಿನ್ಯಾಸಗೊಳಿಸಲಾಗ್ತಾ ಇರುವ ವಿಶೇಷ ಕಮಾಂಡೋ ಪಡೆಯಾಗಿದೆ. ಆರಂಭದಲ್ಲಿ 5 ಭೈರವ್ ಕಮಾಂಡೋ ಪಡೆಗಳನ್ನ ಸ್ಥಾಪಿಸಿ ನಂತರ ಹಂತ ಹಂತವಾಗಿ 6 ತಿಂಗಳೊಳಗೆ 250 ಕಮಾಂಡೋಗಳ 23 ಘಟಕಗಳು ಸ್ಥಾಪಿಸಲು ಯೋಜನೆ ರೂಪಿಸಲಾಗಿದೆ. ಭೈರವ್ ಕಮಾಂಡೋಗಳನ್ನ ಲೇ, ಶ್ರೀನಗರ, ನಾಕ್ರೋಟಾ, ಪಶ್ಚಿಮ ಭಾರತ ಮತ್ತು ಈಶಾನ್ಯ ಭಾರತದಲ್ಲಿ ನಿಯೋಜಿಸಲಾಗುವುದು. ದೇಶೀಯ ನಿರ್ಮಿತ ಹೊಸ ಪೀಳಿಗೆಯ ಕ್ಲೋಸ್ ಕ್ವಾರ್ಟರ್ ಬ್ಯಾಟಲ್ ಕಾರ್ಬೈನ್ಗಳ ತ್ವರಿತ ಖರೀದಿಗಾಗಿ ಭಾರತೀಯ ಸೇನೆ 2 ಕಂಪನಿಗಳ ಒಪ್ಪಂದಕ್ಕೆ ಸಹಿ ಹಾಕಿದೆ. ಭಾರತೀಯ ಸೇನೆಯಲ್ಲಿ ಸಣ್ಣ ಶಸ್ತ್ರಾಸ್ತ್ರಗಳನ್ನು ಬದಲಿಸುವ ಮತ್ತು ಆಧುನೀಕರಿಸುವ ಗುರಿಯೊಂದಿಗೆ 4.25 ಲಕ್ಷ ಸಿಕೋಬಿ ಕಾರ್ಬೈನ್ ಖರೀದಿಸಲಾಗ್ತಾ ಇದೆ. ಕಂಪನಿಗಳಿಗೆ ಕಟ್ಟುನಿಟ್ಟಿನ ಸಮಯದ ಮಿತಿ ವಿಧಿಸಲಾಗಿದ್ದು, 2 ವರ್ಷದೊಳಗೆ ಸಂಪೂರ್ಣ ಸರಕನ್ನ ಪೂರೈಸಬೇಕು ಅಂತ ಭಾರತೀಯ ಸೇನೆ ಲೆಫ್ಟಿನೆಂಟ್ ಜನರಲ್ ಅಜಯ್ ಕುಮಾರ್ ತಿಳಿಸಿದ್ದಾರೆ. ಭಾರತೀಯ ಪರಂಪರೆಯಲ್ಲಿ ಶಿವನ ಉಗ್ರ ರೂಪವನ್ನ ಭೈರವ ಅಂತ ಪರಿಗಣಿಸಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ವಿಶೇಷ ಉಗ್ರ ಕಮಾಂಡೋ ಪಡೆಗೆ ಭೈರವ ಅಂತ ಹೆಸರಿಡಲಾಗಿದೆ. ಈ ಮೂಲಕ ವೈರಿಗಳ ಎದೆಯಲ್ಲಿ ಭಯ ಹುಟ್ಟು ಹಾಕುವುದು ಇದರ ಹಿಂದಿನ ಉದ್ದೇಶ. ಈ ಕಮಾಂಡೋಗಳನ್ನ ಎಲ್ಲಾ ವಿಧದ ಭೌಗೋಳಿಕ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸುವಂತೆ ತರಬೇತುಗೊಳಿಸಲಾಗ್ತಾ ಇದೆ. ಭೈರವ ಕಮಾಂಡೋಗಳಿಗೆ ಕಣ್ಗಾವಲು ಮತ್ತು ದಾಳಿ ಡ್ರೋನ್ಗಳ ಬಳಕೆ ಕುರಿತು ತರಬೇತಿ ನೀಡಲಾಗ್ತಾ ಇದೆ. ರುದ್ರ ಬ್ರಿಗೇಡ್ ಭಾರತೀಯ ಸೇನೆಯ ಸಂಯೋಜಿತ ಘಟಕ ಆಗಿದ್ದು, ಇದರಲ್ಲಿ ಪದಾತಿ ದಳ, ಟ್ಯಾಂಕ್ಗಳು, ಆರ್ಮರ್ಡ್ ವೆಹಿಕಲ್ಗಳು, ಫಿರಂಗಿಗಳ ದಳ, ಡ್ರೋನ್ ತರಬೇತಿ ಪಡೆದ ಯೋಧರು, ಲಾಜಿಸ್ಟಿಕ್ಸ್ ಘಟಕಗಳು ಮತ್ತು ಕಮಾಂಡೋಗಳು ಇರಲಿದ್ದಾರೆ. ಎರಡೂ ರುದ್ರ ಬ್ರಿಗೇಡ್ಗಳನ್ನ ಈಗಾಗಲೇ ರಚಿಸಲಾಗಿದ್ದು, ಉತ್ತರ ಗಡಿಯಲ್ಲಿ ಒಂದು ಹಾಗೂ ಪಶ್ಚಿಮ ಗಡಿಯಲ್ಲಿ ಇನ್ನೊಂದು ಬ್ರಿಗೇಡ್ ನಿಯೋಜಿಸಲಾಗಿದೆ. ಈ ಬ್ರಿಗೇಡ್ಗಳಲ್ಲಿ ಎಲ್ಲಾ ವಿಧದ ಸಲಕರಣೆಗಳು ಇರೋದ್ರಿಂದ ಶೀಘ್ರವಾಗಿ ಯುದ್ಧಕ್ಕೆ ಸಿದ್ಧತೆ ನಡೆಸಿ ಅನಿರೀಕ್ಷಿತ ದಾಳಿಗಳನ್ನ ತಡೆಯಲು ಸಾಧ್ಯ ಆಗಲಿದೆ. ಇವು ಸೆಕ್ಟರ್ ಮಟ್ಟದಲ್ಲಿ ತ್ವರಿತವಾಗಿ ಕಾರ್ಯಾಚರಣೆ ನಡೆಸಲಿವೆ.